ನಮಸ್ಕಾರ ಫ್ರೆಂಡ್ಸ್, ತಮಿಳುನಾಡಲ್ಲಿ ಬದಲಾದ ರಾಜಕೀಯ ಸಮೀಕರಣ, ವಿಜಯ್ ಜೊತೆ ಬಿಜೆಪಿ ಮಾತುಕತೆ. ಕಾಲ್ತುಳಿತದ ನನ್ ಘಟನೆಯ ನಂತರ ಟಿವಿಕೆ ಪ್ರಮುಖ ಭರವಸೆ. ಕರೂರು ಕಾಲ್ತುಳಿತದ ಕೆಲವು ದಿನಗಳ ನಂತರ ದಕ್ಷಿಣ ಸೂಪರ್ ಸ್ಟಾರ್ ವಿಜಯ್ ಅವರ ಪಕ್ಷವನ್ನು ಬಿಜೆಪಿ ಸಂಪರ್ಕಿಸಿದೆ ಅಂತ ಬಲ್ಲ ಮೂಲಗಳಿಂದ ಹೇಳ್ತಾ ಇದೆ. ಎರಡು ಸಾವಿರದ ಇಪ್ಪತ್ತಾರರ ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ತನ್ನ ಅವಕಾಶಗಳನ್ನು ಸುಧಾರಿಸಿಕೊಳ್ಳಲು ಬಿಜೆಪಿ ವಿಜಯ್ ಅವರ ಅಭಿಮಾನಿಗಳನ್ನು ಬಳಸಿಕೊಳ್ಳಲು ಕೆಲಸ ಮಾಡ್ತಾ ಇದೆ ಅಂತ ಬಲ್ಲ ಮೂಲಗಳಿಂದ ಹೇಳ್ತಾ ಇದೆ. ಡಿ ಎಂ ಕೆ ಅನ್ಯಾಯವಾಗಿ ಟಾರ್ಗೆಟ್ ಮಾಡಿದರೆ ವಿಜಯ್ ಒಂಟಿಯಾಗಿರುವುದಿಲ್ಲ ಎಂದು ಬಿಜೆಪಿಯ ಹಿರಿಯ ನಾಯಕರೊಬ್ಬರು ತಮಿಳಗ ವೆಟ್ರಿ ಕಳಗಂ ನಾಯಕತ್ವಕ್ಕೆ ತಿಳಿಸಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಡಿ ಎಂ ಕೆಯನ್ನು ಮೂಲೆಗುಂಪು ಮಾಡಲು ಬಿಜೆಪಿ ಬಯಸುತ್ತಿದೆ ಎಂದು ಟಿವಿಕೆ ಸಂದೇಶ ರವಾನೆ ಮಾಡಿದೆ ಮತ್ತು ವಿಜಯ್ ಅವರ ಭವಿಷ್ಯದ ರಾಜಕೀಯ ರ್ಯಾಲಿಗಳ ಬಗ್ಗೆ ಅನಿಶ್ಚಿತತೆ ಕಾರಣವಾದ ಕಾಲ್ತುಳಿತದ ಬಿಕ್ಕಟ್ಟನ್ನು ನಿಭಾಯಿಸಲು ನಟ ಪ್ರಯತ್ನ ಮಾಡುತ್ತಿರುವಾಗ ತಾಳ್ಮೆಯಿಂದ ಇರುವಂತೆ ಸಲಹೆ ನೀಡಿದೆ ಎಂದು ಬಲ್ಲ ಮೂಲಗಳಿಂದ ಮಾಹಿತಿ ತಿಳಿದು ಬಂದಿದೆ. ದುರಂತದ ನಂತರ ತಮ್ಮನ್ನು ಬೆಂಬಲಿಸಿದ ರಾಜಕೀಯ ನಾಯಕರಿಗೂ ವಿಜಯ್ ಧನ್ಯವಾದಗಳನ್ನು ಹೇಳಿದ್ದಾರೆ. ಬಿಜೆಪಿಯ ಜೊತೆಗೆ ಕಾಂಗ್ರೆಸ್ ಕೂಡ ಟಿವಿಕೆಯನ್ನು ಸಂಪರ್ಕಿಸಿದ್ದು, ಈ ಬೆಳವಣಿಗೆಗಳು ರಾಷ್ಟ್ರೀಯ ಪಕ್ಷಗಳು, ದ್ರಾವಿಡ ಪಕ್ಷ, ಪ್ರಮುಖ ಪಕ್ಷಗಳಾದ ಡಿ ಎಂ ಕೆ ಹಾಗೂ ಎ I D M K ಪ್ರಾಬಲ್ಯ ಹೊಂದಿರುವ ರಾಜ್ಯ ರಾಜಕೀಯದಲ್ಲಿ ನೆಲೆಯೂರಲು ಒಂದು ಅವಕಾಶ ಅಂತ ಹೇಳ್ತಾ ಇದೆ. ಇದನ್ನು ವಿಶ್ಲೇಷಣೆ ಕೂಡ ಮಾಡಲಾಗ್ತಾ ಇದೆ. ಇತ್ತೀಚಿನ ಬೆಳವಣಿಗೆಗಳನ್ನು ತಮಿಳುನಾಡಲ್ಲಿ ಬದಲಾಗುತ್ತಿರುವ ರಾಜಕೀಯ ಚಲನಶೀಲತೆಯ ಸಂದರ್ಭದಲ್ಲಿ ನೋಡಬೇಕು ಅಂದರೆ, ಚುನಾವಣೆಯಲ್ಲಿ ಟಿವಿಕೆ ಏಕಾಂಗಿಯಾಗಿ ಸ್ಪರ್ಧಿಸಲಿದೆ ಅಂತ ವಿಜಯ್ ಹಿಂದೆ ಘೋಷಣೆ ಮಾಡಿದರು. ಆದರೆ ಇತ್ತೀಚಿನ ಅವರ ಬೆಳವಣಿಗೆಗಳು, ಕಾರ್ಯತಂತ್ರಗಳು ಮರು ರೂಪಿಸಬಹುದು ಅಂತ ಹೇಳಲಾಗ್ತಾ ಇದೆ. ಮುಂಬರುವ ಚುನಾವಣೆಯಲ್ಲಿ ಡಿ ಎಂ ಕೆ ಆಡಳಿತ ವಿರೋಧಿ ಅಲೆಯನ್ನು ಎದುರಿಸಲಿದೆ ಅಂತ ಬಿ ಜೆ ಪಿ ನಾಯಕತ್ವ ನಂಬಿದ್ದು, ಇದ್ರ ಜೊತೆಗೆ ಟಿ ವಿ ಕೆ ಕೂಡ ಜೊತೆಯಾದರೆ ವಿರೋಧ ಪಕ್ಷಗಳ ಮತಗಳನ್ನು ಕ್ರೋಢೀಕರಿಸ್ಬೋದು ಅಂತ ಪ್ರಯತ್ನ ಮಾಡಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ ಸೆಪ್ಟೆಂಬರ್ ಇಪ್ಪತ್ತೇಳರ ಕಾಲ್ತುಳಿತದ ನಂತರ ಬಿ ಜೆ ಪಿ ನೇತೃತ್ವದ ಎನ್ ಡಿ ಎ ಕರೂರ್ಗೆ ತನ್ನ ನಿಯೋಗವನ್ನು ಕಳಿಸಿತ್ತು. ನಲವತ್ತೊಂದು ಜನರ ಸಾವಿಗೆ ಕಾರಣವಾದ ದುಷ್ಕೃತ್ಯಕ್ಕೆ ಡಿ ಎಂ ಕೆ ಸರ್ಕಾರವನ್ನು ದೂಷಿಸುತ್ತಿದ್ದ B J P T V ಕೆಯನ್ನು ಮಾತ್ರ ಹೊಣೆಗಾರನನ್ನಾಗಿ ಮಾಡಲು ಸಾಧ್ಯವಿಲ್ಲ ಅಂತ ವಾದ ಮಾಡ್ತಾ ಇದೆ. ಡಿ ಎಂ ಕೆ ಸಂಪೂರ್ಣವಾಗಿ ಟಿ ವಿ ಕೆ ಮೇಲೆ ಆಪಾದನೆ ಹೊರಿಸುತ್ತಿದ್ದರೆ ಇತರ ಪಕ್ಷಗಳು ವಿಜಯ್ ಬಗ್ಗೆ ಮೃದು ಧೋರಣೆ ತಾಳಿವೆ. ವಿಶೇಷವಾಗಿ ಎಂ ಕೆ ಸ್ಟಾಲಿನ್ ನೇತೃತ್ವದ ಪಕ್ಷವು ಚುನಾಯಿತ ಸರ್ಕಾರವನ್ನು ಮುನ್ನಡೆಸುವುದರಿಂದ ಅದು ಜವಾಬ್ದಾರಿ ತಪ್ಪಿಸಿಕೊಳ್ಳಲು ಸಾಧ್ಯ ಇಲ್ಲ ಅಂತ ಎನ್ ಡಿ ಎ ಹೇಳಿದೆ. ವಿಜಯ್ ಅವರ ವಾಕ್ಚಾತುರ್ಯ ಮತ್ತು ಜನಪ್ರಿಯತೆ ಟಿ ವಿ ಕೆ ಮತದಾರರನ್ನು ಓಲೈಸಬಹುದು, ಚುನಾವಣೆಯ ಮೊದಲು ಪ್ರಮುಖ ಶಕ್ತಿಯಾಗಿ ಹೊರಹೊಮ್ಮಬಹುದು ಎಂಬ ಬಿಜೆಪಿ ಲೆಕ್ಕಾಚಾರವಾಗಿತ್ತು. ಡಿ ಎಂ ಕೆ ಮತ್ತು ಎನ್ ಟಿ ಕೆ ಅಂತ ಸಣ್ಣ ಪಕ್ಷಗಳಿಂದ ಮತದಾರರು ಟಿ ವಿ ಕೆ ಕಡೆಗೆ ಒಲವು ಬದಲಾಯಿಸಿಕೊಳ್ಳಬಹುದು ಎಂದು ಬಿಜೆಪಿ ಭಾವಿಸುತ್ತಿದೆ.
ಆದರೆ A I D M K ಜೊತೆಗಿನ ಮೈತ್ರಿಯನ್ನು ಮುರಿಯಲು ಬಿಜೆಪಿ ಬಯಸುತ್ತಿಲ್ಲವಾದ್ದರಿಂದ ಅತ್ಯಂತ ಅಗತ್ಯವಾದ ಸಂಘಟನಾತ್ಮಕ ಶಕ್ತಿಯೊಂದಿಗೆ ವಿಜಯ್ ಅವರು ಎನ್ ಡಿ ಎಗೆ ಮತ್ತಷ್ಟು ಶಕ್ತಿ ತುಂಬಬಹುದು ಅಂತ ಬಿಜೆಪಿ ಲೆಕ್ಕಾಚಾರ ಆಗಿದೆ. ಸೆಪ್ಟೆಂಬರ್ ಇಪ್ಪತ್ತೇಳರ ನಂತರ ಕಾಲ್ತುಳಿತದ ಕನಿಷ್ಠ ನಲವತ್ತೊಂದು ಮಂದಿ ಸಾವನ್ನಪ್ಪಿದ್ರು. ರ್ಯಾಲಿಯಲ್ಲಿ ಇಪ್ಪತ್ತೇಳು ಸಾವಿರ ಜನ ಭಾಗವಹಿಸಿದರು. ಇದು ನಿರೀಕ್ಷಿತ ಹತ್ತು ಸಾವಿರ ಜನಕ್ಕಿಂತ ಸುಮಾರು ಮೂರು ಪಟ್ಟು ಹೆಚ್ಚಿನ ಜನಸಂಖ್ಯೆಯಾಗಿತ್ತು. ಈ ದುರಂತಕ್ಕೆ ವಿಜಯ್ ಅವರ ಏಳು ಗಂಟೆಗಳ ವಿಳಂಬವೇ ಕಾರಣ ಅಂತ ಪೊಲೀಸರು ಆರೋಪಿಸಿದ್ದಾರೆ. ಇದರ ಮಧ್ಯೆ ಪೊಲೀಸರ ಲಾಠಿ ಚಾರ್ಜ್ ಕಾಲ್ತುಳಿಕೆ ಕಾಲ್ತುಳಿತಕ್ಕೆ ಕಾರಣ ಅಂತ ವಿಜಯ್ ಅವರ ಪಕ್ಷ ಆರೋಪಿಸಿದೆ. ಘಟನೆಯಿಂದಾಗಿ ಘಟನೆ ತನಿಖೆಗಾಗಿ ಮದ್ರಾಸ್ ಹೈಕೋರ್ಟ್ ಎಸ್ I ಟಿಯನ್ನು ರಚನೆ ಮಾಡಿದೆ. ಮುಂದಕ್ಕೆ ಏನಾಗುತ್ತೆ ಅಂತ ನೋಡಬೇಕಾಗಿದೆ. ನೋಡೋಣ ಬಿ ಜೆ ಪಿ ವಿಜಯ್ ಅವರ ಪಕ್ಷವನ್ನು ಯಾವ ರೀತಿ ಬಳಸ್ಕೊಳ್ಳುತ್ತೆ, ಸ್ಟಾಲಿನ್ ವಿಜಯ್ ಅವ್ರ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ, ಈ ನಲವತ್ತೊಂದು ಜನರ ಸಾವಿಗೆ ಯಾವ ರೀತಿ ಪರಿಹಾರ ಕೊಡ್ತಾರೆ, ಎಷ್ಟು ಪರಿಹಾರ ಕೊಡ್ತಾರೆ, ಇದಕ್ಕೆ ಬಿ ಜೆ ಪಿ ಯಾವ ರೀತಿ ಸ್ಪಂದಿಸುತ್ತೆ, ಆಡಳಿತಾರೂಢ ಡಿ ಎಂ ಕೆ ಪಕ್ಷ ಯಾವ ರೀತಿ ಸ್ಪಂದಿಸುತ್ತೆ ಅಂತ ಜನಸಾಮಾನ್ಯರು ಯೋಚನೆ ಮಾಡಬೇಕಾಗಿದೆ. ಆದರೆ ವಿಜಯ್ ಅವರು ಸತ್ತಿನ ಸತ್ತಂಥ ಮೃತಪಟ್ಟಿರುವ ವ್ಯಕ್ತಿಗಳಿಗೆ ಇಪ್ಪತ್ತು ಲಕ್ಷ, ಗಾಯಗೊಂಡವರಿಗೆ ಎರಡು ಲಕ್ಷ ಘೋಷಣೆ ಮಾಡಿದ್ದಾರೆ. ಇದು ಒಂದು ಲೆಕ್ಕದಲ್ಲಿ ಕಡಿಮೆ ಅಂತಲೇ ಹೇಳ್ಬೋದು. ಆದರೆ ಅವರು ಘೋಷಣೆ ಮಾಡಿರೋದು ಕೆಲವರಿಗೆ ಸಮಾಧಾನ ತಂದಿದೆ. ಮುಂದಕ್ಕೆ ಕಾದು ನೋಡೋಣ ತಮಿಳುನಾಡು ರಾಜಕೀಯ ಯಾವ ರೀತಿ ಸಾಗುತ್ತೆ ಅಂತ ನೋಡಬೇಕಾಗಿದೆ. ಏಕೆಂದರೆ ತಮಿಳುನಾಡು ರಾಜಕೀಯನೇ ಬೇರೆ, ಇಂಡಿಯಾದ ರಾಜಕೀಯನೇ ಬೇರೆ. ಕರ್ನಾಟಕದಲ್ಲಿರುವಂಥ ರಾಜಕೀಯ, ಕೇರಳದಲ್ಲಿರುವಂಥ ರಾಜಕೀಯ, ಆಂಧ್ರದ ರಾಜಕೀಯ ಇವೆಲ್ಲಕ್ಕಿಂತ ತುಸು ಭಿನ್ನ ತಮಿಳುನಾಡು ರಾಜಕೀಯ ರಾಜಕೀಯ. ತಮಿಳು ಮತದಾರ ಯಾವ ರೀತಿ ಸ್ಪಂದಿಸ್ತಾನೆ, ಯಾರನ್ನ ಗೆಲ್ಲಿಸ್ತಾನೆ, ಯಾರನ್ನ ಸೋಲಿಸ್ತಾನೆ ಅಂತ ಯಾರು ಹೇಳೋಕ್ಕಾಗಲ್ಲ. ಆದರೆ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಎಲ್ಲ ಪಕ್ಷಗಳು ಒಗ್ಗೂಡ್ತವೆ. ರಾಜ್ಯದ ತೊಂದರೆ ಆದಾಗ, ರಾಜ್ಯಕ್ಕೆ ಅನ್ಯಾಯ ಆದಾಗ ಎಲ್ಲ ಎಂ ಪಿಗಳು, ಎಮ್ ಎಲ್ ಎಗಳು ಒಗ್ಗೂಡ್ತಾರೆ. ಇದಕ್ಕೆ ಹೋಲಿಸ್ಕೊಂಡ್ರೆ ಬೇರೆ ರಾಜ್ಯಗಳು ಎಮ್ ಎಲ್ ಎಗಳು ಏನೂ ಪ್ರಯೋಜನ ಇಲ್ಲ. ಅದರಲ್ಲಂತೂ ನಮ್ಮ ಕರ್ನಾಟಕದವರಂತೂ ಏನೂ ಪ್ರಯೋಜನ ಇಲ್ಲ ಅಂತಲೇ ಹೇಳ್ಬೋದು. ನೋಡೋಣ, ತಮಿಳುನಾಡಿನಲ್ಲಿ ಮತ್ತೆ ಬಿ ಜೆ ಪಿ ನೆಲೆಯೂರುತ್ತಾ, ವಿಜಯ್ ಅವರ ಸ್ನೇಹ ಸಂಪಾದನೆ ಮಾಡಿ ಅಣ್ಣಾಮಲೈ ಅವರಿಂದ ಪಕ್ಷ ಮತ್ತಷ್ಟು ಬೃಹದಾಗಿ ಸಂಘಟನಾತ್ಮಕವಾಗಿ ಶಕ್ತಿಯಾಗಿ ಹೊರಹೊಮ್ಮುತ್ತಾ ಅಂತ ಕಾದು ನೋಡಬೇಕಾಗಿದೆ. ಜೈ ಹಿಂದ್.